ಎಲ್ಲ ಪತ್ರಿಕಾ ಧರ್ಮ ಮರ್ತು ಬಿಟ್ರು. ಈಗೇನಿದ್ರು ಉದ್ಯಮ, ಹಣ. ಆಯ್ತು, ನೀನು ಹಣ ಕೊಟ್ಟಿಯ, ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀವಿ. ಅತ್ಯಾಚಾರ ಮಾಡು, ನೀನು ಕೊಲೆ ಮಾಡು, ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ, ನೀನು ದೇವರಾಗ್ಬಿಡ್ತೀಯ, ನೀನ್ ದೊಡ್ಡವನಾಗ್ಬಿಡ್ತೀಯ. ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ. ಬಿಸ್ನೆಸ್ ಓಪನ್ ಆಗಿ ಹೇಳ್ತೀನಿ, ನಾನು ಕೂಡ 23 ವರ್ಷದಲ್ಲಿ.
ಹಣ ಕೊಟ್ರೆ ಅತ್ಯಾಚಾರಿಯನ್ನು ಮಹಾತ್ಮರನ್ನಾಗಿ ಮಾಡ್ತಾರೆ. ಈ ವಿಚಾರವನ್ನ ಹೇಳಿದವರು ಒಬ್ಬ ಪತ್ರಕರ್ತೆ, ಒಂದು ಮಹಿಳಾ ಪತ್ರಕರ್ತೆ vijayalakshmishibaruru ಒಂದು ಕಾರ್ಯಕ್ರಮದಲ್ಲಿ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ಇವತ್ತು ಪತ್ರಿಕಾ ರಂಗ ಪತ್ರಿಕಾ ಉದ್ಯಮವಾಗಿದೆ, ಹಣಕ್ಕೋಸ್ಕರ ಏನ್ ಬೇಕಾದರೂ ಮಾಡುವಂತ ಪರಿಸ್ಥಿತಿಗೆ ಇವತ್ತು ಪತ್ರಕರ್ತರು ತಲುಪಿದ್ದಾರೆ ಅಂತೇಳಿ ನೇರವಾಗಿ ಆರೋಪ ಮಾಡ್ತಾರೆ. ನಾಚಿಕೆ ಆಗಲ್ವಾ ನಮಗೆ? ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡ್ರೆ ನಾಚಿಕೆ ಆಗಲ್ವಾ ನಮಗೆ? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಭಾರತೀಯರ ನಾವು ಇವತ್ತು ಸ್ವತಂತ್ರೋತ್ಸವ ಅಂತೇಳಿ ಫ್ಲಾಗ್ ಹಾಸ್ಟಿಂಗ್ ಮಾಡ್ತೀವಿ, ಅವತ್ತೊಂದು ದಿವಸ ಎಲ್ಲ ನೆನಪಿಸ್ಕೊಳ್ತೀವಲ್ಲ. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಮಹಾತ್ಮ ಗಾಂಧಿ, ಸಂಗೊಳ್ಳಿ ರಾಯಣ್ಣ ಇವರೆಲ್ಲನೂ ಯಾತಕ್ಕೋಸ್ಕರ ಹೋರಾಟ ಮಾಡಿದ್ರು, ಯಾತಕ್ಕೋಸ್ಕರ ಜೀವ ಕಳ್ಕೊಂಡ್ರು? ನಮ್ಮ ಭಾರತ ದೇಶ ಬ್ರಿಟಿಷರಿಂದ ಮುಕ್ತಿಗೊಳ್ಬೇಕು, ನಮ್ಮ ಭಾರತೀಯರಿಗೆ ಸ್ವತಂತ್ರ ಸಿಗಬೇಕು ಅಂತಲ್ವಾ? ಇವತ್ತು ವಿದ್ಯಾವಂತರು, ಪ್ರಜ್ಞಾವಂತರು ಸ್ವತಂತ್ರ ಭಾರತದಲ್ಲಿ ಜೀವನ ಮಾಡ್ತಾ ಇದ್ದೀರಿ, ನಿಮ್ಗೆ ಇಷ್ಟ ಬಂದಂಗೆ ಜೀವನ ಮಾಡ್ತಾ ಇದ್ದೀರಿ. ಆದರೆ ತಮ್ಮ ತನವನ್ನ ಕೊಂದುಕೊಂಡು, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಕೇವಲ ಜೀವನ ಮಾಡೋದಕ್ಕೋಸ್ಕರವಾಗಿ, ಅಲ್ಲಿ ಸಂಬಳ ಸಿಗುತ್ತೆ ಅನ್ನೋಕ್ಕೋಸ್ಕರವಾಗಿ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ ನೀವು. 25 ವರ್ಷ ಮಾಧ್ಯಮಗಳಲ್ಲಿ ಕೆಲಸ ಮಾಡಿರುವಂಥ vijayalakshmishibaruru ನೇರವಾಗಿ ಹೇಳ್ತಾರೆ, ಇದು ಮೊದಲನೇ ಸಾರಿ ಅಲ್ಲ. ಹಿಂದೆ ಒಂದು ವೇದಿಕೆಯಲ್ಲಿ ಅಜಿತ್ ಹನುಮಕ್ಕನವರು ಇರ್ತಾರೆ, ವಿಜಯಲಕ್ಷ್ಮಿ ಅವರು ಇರ್ತಾರೆ. ಆ ವೇದಿಕೆಯಲ್ಲಿ ನೇರವಾಗಿ ಹೇಳ್ತಾರೆ, ಅಜಿತ್ ಅವರಿಗೆ ರಿಸ್ಟ್ರಿಕ್ಷನ್ ಇದೆ, ನಾನು ರಿಸ್ಟ್ರಿಕ್ಷನ್ ಇಲ್ಲ, ನಾನು ಸ್ವತಂತ್ರವಾಗಿ ಮಾತಾಡ್ತೀನಿ ಅಂತೇಳಿ ಅವತ್ತೇ ಹೇಳ್ತಾರೆ ಒಂದು 3 ವರ್ಷದ ಹಿಂದೆ. ಇವತ್ತು ನೊಂದುಕೊಂಡು ಹೇಳ್ತಾ ಇದ್ದಾರೆ, ನಾವು ನಮ್ಮಂತ ದಿಟ್ಟ ಪತ್ರಕರ್ತೆಯರು ನಾವು ನೇರವಾಗಿ ಸತ್ಯ ಮಾತನಾಡ್ತಾ ಇದ್ದವರಿಗೆ ನಮಗೆ ಪ್ರೋತ್ಸಾಹ ಇಲ್ಲ. ಇನ್ನು 3 ತಿಂಗಳು ನಾನು ನನ್ನ ವಿಜಯ ಟೈಮ್ಸ್ ನಡೆಸ್ತೀನಿ, ಆಮೇಲೆ ನಾನು ಬಂದ್ ಮಾಡ್ಬೇಕಾಗತ್ತೆ. ಎಷ್ಟೊಂದು ನೋವು. ಸತ್ಯ, ನ್ಯಾಯ, ನಿಜಾಯಿತಿಗೋಸ್ಕರವಾಗಿ ಅನ್ಯಾಯಗಳನ್ನ ಬಯಲಿಗೆಳಿತಿರುವಂತಹ ಪತ್ರಕರ್ತರಿಗೆ ಇಲ್ಲಿ ಸಪೋರ್ಟ್ ಮಾಡಲ್ಲ. ರಾಷ್ಟ್ರವಾದ, ದೇಶದ ದೇಶ, ಧರ್ಮ ಅಂತೇಳಿ ಧರ್ಮಗಳನ್ನ ಬೆಂಕಿ ಹಚ್ಚುವಂತಹ ಪತ್ರಕರ್ತರಿಗೆ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ, ಅಲ್ಲಿ ದುಡ್ಡುಗೋಸ್ಕರವಾಗಿ ತಮ್ಮನ್ನು ತಾವು ಮಾರ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು ಸಹ ಅವರಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ಜನ. ಇದು ಇವತ್ತಿನ ಹೀನಾಯ ಸ್ಥಿತಿ, ನಮ್ಮ ಹೀನಾಯ ಸ್ಥಿತಿ ತೋರಿಸುತ್ತೆ.
ಸುವರ್ಣ ವಾಹಿನಿಯಲ್ಲಿ ಯಾವುದೋ ಒಂದು ಡಿಬೇಟ್ನಲ್ಲಿ ಪ್ರಕಾಶ್ ರೈನ್ ಕರ್ಕೊಂಬಂದು ಕೂರಿಸ್ತಾರೆ, ಪ್ರಕಾಶ್ ರೈನ್ ಕರ್ಕೊಂಬಂದು ಕೂರಿಸ್ತಾರೆ. ಅಜಿತ್ ಹನುಮಕ್ಕ ಅವರು ಹೇಳ್ತಾರೆ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದಾಗ 5ನೇ ಸ್ಥಾನಕ್ಕೆ ಭಾರತ ತಗೊಂಬಂದಿದ್ದಾರೆ, ನೆಕ್ಸ್ಟ್ ಪ್ರಧಾನಮಂತ್ರಿ ಆದ್ರೆ 3ನೇ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತ ಪ್ರಕಾಶ್ ರೈ ಹೇಳ್ತಾರೆ. ಎಷ್ಟೊಂದು ಅಲ್ಲಿ ಕಾಲೇಜ್ ಕಟ್ತೀನಿ ಅಂತೇಳಿ ಎಲ್ಲಿ ಕಟ್ಟಿದ್ದಾರೆ ಸ್ವಾಮಿ? ಖಾಲಿ ಫೀಲ್ಡ್ ಇದೆ ಅಂತ ಹೇಳ್ತಾರೆ. ಪ್ರಕಾಶ್ ರಾಜ್ ತಮಾಷೆಗೆ ಮಾಡಿದ್ದನ್ನ ಪ್ರಶ್ನೆ ಮಾಡ್ತೀರಿ, ಒಬ್ಬ ಸುಳ್ಳು ಹೇಳುವಂತಹ ಪ್ರಧಾನಮಂತ್ರಿನ ಯಾಕೆ ನೀವು ಪತ್ರಕರ್ತರು ಪ್ರಶ್ನೆ ಮಾಡಲಿಲ್ಲ ಅಂತ ಹೇಳ್ತೀರಿ. ಪ್ರಕಾಶ್ ರವರು ಈಗ ಸಿಗ್ತಾರೆ, ನಾವು ಪ್ರಶ್ನೆ ಮಾಡ್ತೀವಿ. ಹಾಗಾದ್ರೆ ಪ್ರಧಾನಮಂತ್ರಿಗಳು 9 ವರ್ಷದ 4 ತಿಂಗಳಾಗಿದೆ, ಯಾಕೆ ಮಾಧ್ಯಮಗಳ ಮುಂದೆ ಬರ್ತಾ ಇಲ್ಲ? ಪ್ರಜಾಪ್ರಭುತ್ವದಲ್ಲಿ ಬೆಲೆ ಇಲ್ವಾ? ಇದು ವಾಸ್ತವ ಸತ್ಯ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡಬೇಕಾಗಿದ್ದಂಥ ಪತ್ರಿಕಾ ರಂಗ ಇವತ್ತು ಪತ್ರಕರ್ತರು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ, ಪ್ರಕಾಶ್ ರಾಯ್ ಹೇಳಿದ್ರಲ್ಲ, ಮೋದಿಯವರನ್ನ ಪ್ರಶ್ನೆ ಮಾಡೋಕೆ ನಿಮ್ ಕೈಲಿ ಆಗಲ್ಲ ಅಂತಂದ್ರೆ ಅವರಾಗ್ಲೇ ಮಾರ್ಕೊಂಡು ಬಿಟ್ಟಿದ್ದಾರೆ ತಮ್ಮ ತನವನ್ನ, ರಾಜಕೀಯ ಪಕ್ಷಗಳಿಗೆ ಮಾರ್ಕೊಂಡು ಬಿಟ್ಟಿದ್ದಾರೆ. ಚಾನೆಲ್ಗಳನ್ನ ಒಬ್ಬ ರಾಜಕಾರಣಿಯ ಕೈಗೆ ಕೊಟ್ಟು ರಾಜಕಾರಣಿಗಳು ಹೇಳುವಂತಹ ಅಣತಿಯ ಮೇರೆಗೆ ಇವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ತಮ್ಮ ತನವನ್ನು ಕೊಂದುಕೊಂಡು, ಸ್ವತಂತ್ರವನ್ನು ಕೊಂದುಕೊಂಡು, ಸ್ವಾಭಿಮಾನವನ್ನು ಕೊಂದುಕೊಂಡು, ಮೌಲ್ಯಗಳನ್ನ ಕೊಂದುಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದಾರೆ, ಜೀವನ ಮಾಡ್ತಾ ಇದ್ದಾರೆ ಅಷ್ಟೇ. ದೇಶ ಬೇಕಾಗಿಲ್ಲ, ಸಂವಿಧಾನ ಬೇಕಾಗಿಲ್ಲ, ಪ್ರಜಾಪ್ರಭುತ್ವ ಬೇಕಾಗಿಲ್ಲ. ನಾನು ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ನನ್ನ ಆಸ್ತಿ ಉಳಿಸ್ಕೊಳ್ಬೇಕು. ಇದು ಪತ್ರಕರ್ತರು ಮಾಡ್ತಾ ಇರುವಂತಹ ಕೆಲಸ. ಸುಳ್ಳುಗಾರರನ್ನ ಕರ್ಕೊಂಡು ಬಂದು ಟಿವಿ ಚಾನೆಲ್ ಕೂರಿಸ್ಕೊಳ್ಳೋದು, ಇವರ ಕಾಂಟ್ರವರ್ಸಿ ಮಾಡುವಂಥವ್ರು ಇವತ್ತು ನಡೀತಾ ಇರುವಂಥದ್ದು. ಲೀಗಲೈಸ್ ಆಗೋಗಿದೆ. ಗೋಧಿ ಮೀಡಿಯಾ ಅಂತಾರೆ, ಅಂದ್ಕೊಂಡೋಗ್ಲಿ. ಈಗ ಹೇಳಿದ್ರಲ್ಲ, ನಾವು ಪ್ರಶ್ನೆ ಮಾಡಕ್ ಬರಲ್ಲ, ಯಾಕಂದ್ರೆ ನಾವಲ್ಲಿ ತೊಡಗಿಸ್ಕೊಂಡ್ ಬಿಟ್ಟಿದೀವಿ, ರಾಜಕೀಯ ಪಕ್ಷದಲ್ಲಿ ಕಾರ್ಯಕರ್ತರಾಗಿ ತೊಡಗಿಸ್ಕೊಂಡ್ ಬಿಟ್ಟಿದ್ದೀವಿ. ಇದು ವಾಸ್ತವ ಸತ್ಯ, ಇದು ವಾಸ್ತವ ಸತ್ಯ. ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇರುವಂಥದ್ದು. ಪ್ರಶ್ನೆ ಮಾಡಬೇಕಾದಂತ ಪತ್ರಕರ್ತರು, ಮಾಧ್ಯಮಗಳ ಈ ರೀತಿ ಆದ್ರೆ ಇನ್ನ ಜನ ಎಲ್ಲಿ ಪ್ರಶ್ನೆ ಮಾಡ್ತಾರ್ರಿ? ಎಲ್ಲರೂ ಉಸಿರು ಕಳ್ಕೊಂಡಿದ್ದಾರೆ, ಧ್ವನಿ ಕಳ್ಕೊಂಡಿದ್ದಾರೆ. ಧ್ವನಿ ಕಳ್ಕೊಂಡು ಅವರೂ ಸಹ ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಇದಕ್ಕೋಸ್ಕರ ನಮಗೆ ಸ್ವತಂತ್ರ ಬೇಕಾಗಿತ್ತ? ಇದಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಲಕ್ಷಾಂತರ ಜನ ಸಾಯ್ಬೇಕಾಗಿತ್ತ? ಬರೀ ಕಾಂಟ್ರವರ್ಸಿಗಳನ್ನ ಮಾಡಿ ಕಾಂಟ್ರವರ್ಸಿಗಳು ಸುದ್ದಿ ತೋರಿಸೋದಲ್ಲ. ಒಬ್ಬ ಪತ್ರಕರ್ತ ತನ್ನೊಬ್ಬ ಪತ್ರಕರ್ತ ಪತ್ರಿಕೆಯೇ ಮುದ್ರಣ ಮಾಡದೆ ಬೆರಳೆಣಿಕೆಯಷ್ಟು ಪತ್ರಿಕೆಗಳನ್ನು ಮುದ್ರಣ ಮಾಡಿ ಒಂದು ವರ್ಷಕ್ಕೆ ರಾಜ್ಯ ಸರ್ಕಾರದಿಂದ 2,06,77,055 ರೂಪಾಯಿ ಜಾಹೀರಾತು ರೂಪದಲ್ಲಿ ಪಡಿತಾನೆ ಅಂತಂದ್ರೆ ಪತ್ರಕರ್ತರ ಪರಿಸ್ಥಿತಿ ಯಾವ ರೀತಿ ಹೋಗಿದೆ, ಯಾವ ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಸುಳ್ಳುಗಳನ್ನ ಹೇಳಿ ಸುಳ್ಳುಗಳನ್ನ ಹೇಳಿ ಸುಳ್ಳುಗಳನ್ನ ಹೇಳಿ ಜನರನ್ನ ದಾರಿ ತಪ್ಪಿಸಿ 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 ಒಂದು ಪಕ್ಷಕ್ಕೆ ಓಟ್ ಬರೋ ತರ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇದು ಬಹಳ ಆತಂಕಕಾರಿ ವಿಚಾರ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥದ್ದು. ಇದು ಸಂವಿಧಾನ ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರೋದು. ಪ್ರಶ್ನೆ ಮಾಡುವಂತ ಧ್ವನಿಯನ್ನೇ ಕಳ್ಕೊಂಡು ಹಕ್ಕನ್ನೇ ಕಳ್ಕೊಂಡಿರುವಂತಹ ಪತ್ರಕರ್ತರುಗಳು ನೀವು. ಒಂದು ಹೆಣ್ಣು ಮಗಳು ಹೇಳ್ತಾಳೆ, ನೀವು ಈ ಸ್ಥಿತಿಲಿ ಇದೀರಿ ಅಂತಂದ್ರೆ ಅರ್ಥ ಮಾಡ್ಕೊಳ್ದೆ ನಮ್ಗೇನು ಆಗಿಲ್ಲ ಅಂತೇಳಿ ಮುಖ ಒರೆಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಜೀವನ ಮಾಡ್ತಾ ಇದ್ದೀರಲ್ಲ. ಸ್ವತಂತ್ರ ಹೋರಾಟಗಾರರನ್ನ ನೆನಪಿಸ್ಕೊಳ್ತೇವೆ ನಾವು ಆಗಸ್ಟ್ 15ನೇ ತಾರೀಕಿಗೆ. ಒಂದು ಸಾರಿ ನೀವು ಒಂದು ಸಾರಿ ಸ್ವತಂತ್ರ ಹೋರಾಟಗಾರರನ್ನ ನಿಮ್ಮ ಮನಸ್ಸಿನಲ್ಲಿ ಅನ್ಸ್ಕೊಳ್ಳಿ. ಯಾವುದೇ ವಿಚಾರ ಆಗಲಿ, ಇವತ್ತು ಯಾವ ವಿಚಾರ ಸಿಗುತ್ತೆ ನೋಡ್ತಾ ಇದ್ದೀರಿ. ಸೌಜನ್ಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೊರಟಿರೋದು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿರುವಂಥವ್ರು ಆ ವರದಿನೇ ಹೊರಗಡೆ ತಂದಿಲ್ಲ. ಮತ್ತಷ್ಟು ಜನ ಈ ಸತ್ಯ ಶೋಧನೆ ಮಾಡ್ತೀನಿ ಅಂತ ಹೊರಟಿರುವಂಥವ್ರು, ಇವರಿಗೆಲ್ಲ ಬೇಕಾಗಿರೋದೇನು? ಹೆಸರು ಬೇಕು, ದುಡ್ಡು ಬೇಕು, ವ್ಯೂಸ್ ಬೇಕು, TRP ಬೇಕು, ಇಷ್ಟೇ ತಾನೇ. ಸ್ವಾಮಿ, ಕೂಲಿ ಮಾಡಿದ್ರು ದುಡ್ಡು ಕೊಡ್ತಾರೆ, ಕೂಲಿ ಮಾಡಿದ್ರು ದುಡ್ಡು ಕೊಡ್ತಾರೆ. ನೀವು ಪತ್ರಕರ್ತರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಮದೇ ಆದಂಥ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು. ಸ್ವತಂತ್ರ ಇದೆ. ಜೀವನ ಮಾಡೋದಕ್ಕೆ ಕೂಲಿ ಮಾಡಿ, ಜೀವನ ಮಾಡೋದಕ್ಕೆ ಬೇರೆ ಬೇರೆ ಕೆಲಸ ಇದೆ ಮಾಡಿ. ಅದು ಬಿಟ್ಟು ಯಾಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಇಡೀ ಸ್ವತಂತ್ರ ಭಾರತವನ್ನ ಸಶಕ್ತವಾಗಿ ಕಟ್ಟಬೇಕಾದಂಥ ಪತ್ರಕರ್ತರು ಇವತ್ತು ತಮಗೆ ತಾವು ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಎಷ್ಟೊಂದು ನೋವಾಗುತ್ತಲ್ಲ ಸ್ನೇಹಿತರೆ. ನಿಮ್ಮ Akshara Mediaದ ವಿಶ್ಲೇಷಣೆ ಯಾವತ್ತು ಸೃಷ್ಟಿ ಕಲ್ಪನೆಯಲ್ಲದ ವಾಸ್ತವದ ಪ್ರತಿರೂಪವಾಗಿರುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.